ಪುಸ್ತಕ ವಾಚನಕ್ಕೆ ಸ್ವಾಗತ. ಶ್ರೀ ನುಡಿಯೊಡಲು ನಾಸು ಭರತನಹಳ್ಳಿಯವರ ಪುಸ್ತಕವನ್ನು ವಾಚನ ಮಾಡ್ತಾ ಇದ್ದೇವೆ. ಈಗ ಮುಂದೆ ನೋಡ್ತಾ ಹೋಗೋಣ. ಶ್ರೀ ಅವರ ಅದೇ ನುಡಿಯ ಮುಂದಿನ ಅರ್ಧ ಭಾಗದಲ್ಲಿ ಹೇಳಿರುವ ದೇವರಲ್ಲಿ ಇದ್ದವರು ಗೆದ್ದವರು, ಈ ನುಡಿಯ ಕೂಡ ಆಧ್ಯಾತ್ಮದ ಅದ್ವೈತ ಸಿದ್ಧಾಂತದ ಪರಮೋಚ್ಚ ತತ್ವವನ್ನೇ ಬಿಚ್ಚಿಡುವಂಥ ಗಂಭೀರ ಚಿಂತನಾರ್ಹ ದಿವ್ಯ ನುಡಿಯಾಗಿದೆ. ಆ ಕುರಿತು ಕಿಂಚಿತ್ ಚರ್ಚಿಸೋಣ. ದೇವರಲ್ಲಿ ಇದ್ದವರು ಗೆದ್ದವರು ಎಂಬ ಈ ಮಾತನ್ನು ಹೇಳುವಾಗ ಶ್ರೀಗಳವರು ಜೀವನ್ಮುಕ್ತಿಯ ಪರಿಚಯವನ್ನೇ ಕಂಡಿರಿಸಿದ್ದಾರೆ ಎಂಬುದು ನನ್ನ ತಿಳುವಳಿಕೆ. ಮನುಷ್ಯ ಜೀವನದ ಹೇತು ನಾಲ್ಕು ವಿವಿಧ ಪುರುಷಾರ್ಥ ಸಾಧನೆಯಲ್ಲಿ ಸೇರಿಕೊಂಡಿದೆ. ನಿತ್ಯವೂ ಪೂಜಾ ಸಂಕಲ್ಪಗೈಯುವಾಗ ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಪುರುಷಾರ್ಥ ಸಿದ್ಧ್ಯರ್ಥಂ ಎಂದು ಹೇಳುವ ರೂಢಿ ಇದೆ. ಇಡೀ ಜೀವನದಲ್ಲಿ ತಾನು ಸಾಧಿಸಬೇಕಾದುದೇನು ಎಂಬುದರ ಪರಿಕಲ್ಪನೆ ಇದು. ಮನುಷ್ಯ ಮೊಟ್ಟಮೊದಲು ಸಾಧಿಸಿ ತನ್ನೊಳಗೆ ಅಳವಡಿಸಿಕೊಳ್ಳಬೇಕಾದುದು ಧರ್ಮವನ್ನು. ಧರ್ಮ ಎಂದರೆ ಏನು ಎಂಬುದರ ವ್ಯಾಖ್ಯೆ ಬಹಳ ವಿಸ್ತಾರವಾದುದು. ಸಾರಾಂಶದಲ್ಲಿ ಹೇಳಬೇಕಾದರೆ ಯಾರಿಗೂ ಕೆಡುಕಾಗದಂತೆ, ಕೆಡುಕನ್ನು ಎಣಿಸದಂತೆ, ದೇವರಿಗೆ ಪ್ರೀತಿಯಾಗುವಂತೆ ಎತ್ತಿಕೊಳ್ಳುವ, ಎತ್ತಿ ಹಿಡಿಯಬೇಕಾದ ಶ್ರೇಯೋ ಮಾರ್ಗದಲ್ಲಿ ಚಲಿಸುವುದೇ ಧರ್ಮ. ಧರ್ಮಪಾಲನೆಯ ನೀತಿಯಲ್ಲಿ ವಿವಿಧ ಘಟಕಗಳಾಗಿ ತೋರಬಹುದು. ಧರ್ಮಪಾಲನೆಯು ನೀತಿಯಲ್ಲಿ ವಿವಿಧ ಘಟಕಗಳಾಗಿ ತೋರಬಹುದು. ಹಾಗೆ ವಿಶ್ಲೇಷಿಸಬೇಕಾದುದು, ತಿಳಿದುಕೊಳ್ಳಬೇಕಾದುದು, ಆ ಪ್ರಕಾರ ಅದರ ಸಂಬಂಧವಾಗಿ ನಡೆದುಕೊಳ್ಳುವಂಥ ಭಾವಶುದ್ಧಿ, ಮನೋಶುದ್ಧಿ, ಬುದ್ಧಿಶುದ್ಧಿ, ವಾಕ್ಶುದ್ಧಿ ಹೀಗೆಲ್ಲ ಸಾಧಿಸಿಕೊಳ್ಳಬೇಕಾದುದು ಧರ್ಮ ಸಾಧನೆಗೆ ಅವಶ್ಯಕ. ಎರಡನೆಯ ಮತ್ತು ಮೂರನೆಯ ಪುರುಷಾರ್ಥವೆನಿಸುವ ಅರ್ಥ ಮತ್ತು ಕಾಮ ಇವು ಮೊದಲಿನ ಸಾಧನೆಯಾದ ಧರ್ಮದ ಆಧಾರದ ಮೇಲೆ, ಧರ್ಮದ ನೆಲೆಗಟ್ಟಿನ ಮೇಲೆ ಧರ್ಮಸಮ್ಮತವಾಗುವ ಕ್ರಮದಲ್ಲಿ ಸಾಧಿಸಲ್ಪಡಬೇಕು. ಜೀವನಕ್ಕೆ ಅವಶ್ಯವಾದ ಏನೇ ಸಂಪತ್ತಿದ್ದರೂ ಸಾಧನೆಯು ಪೂರ್ಣವಾಗಿ ಧರ್ಮದ ನೆಲೆಯಲ್ಲೇ ಇರಬೇಕು. ಹಾಗೂ ಮನುಷ್ಯನ ಯಾವುದೇ ಕಾಮನೆಗಳು ಅರ್ಥಾತ್ ಆಸೆ, ಆಕಾಂಕ್ಷೆ, ಇಚ್ಛೆಗಳ ಈಡೇರಿಕೆಯೂ ಕೂಡ ಧರ್ಮದ ನೆಲೆಯಲ್ಲಿ ಸಾಧಿತವಾಗಬೇಕು. ಪುರುಷಾರ್ಥ ಸಾಧನೆಯ ಅತ್ಯಂತ ಮಹತ್ವದ ತಿರುಳು ಅಥವಾ ಅದರ ಅಂತಿಮವೆಂದರೇನೇ ಜೀವನ್ಮುಕ್ತಿ. ಹುಟ್ಟು, ಆ ಹುಟ್ಟಿಗೆ ಸಾವು ಶಾಶ್ವತವಾದಂಥ ಚಕ್ರ. ಜಾತಸ್ಯ ಧ್ರುವಂ ಮೃತ್ಯು. ಆದರೆ ಹೀಗೆ ಹುಟ್ಟಿದವನು ಈ ಜೀವನವನ್ನು ಕಳೆದುಕೊಂಡು ಸಾಯುವುದು ನಿಜವಾದ ಅರ್ಥವಲ್ಲ. ತಾತ್ವಿಕತೆಯ ಅರ್ಥದಲ್ಲಿ ಮುಕ್ತಿ ಎಂತೆನಿಸಿಕೊಳ್ಳುವುದಿಲ್ಲ. ಭಾರತೀಯ ತತ್ವಶಾಸ್ತ್ರದಂತೆ ನಾವು ಪುನರ್ಜನ್ಮವೆಂಬ ಪರಿಕ್ರಮಣದಲ್ಲಿ ನಂಬಿಕೆಯಿರಿಸಿ ಬಂದವರು. ಪುನರಪಿ ಜನನಂ ಪುನರಪಿ ಮರಣಂ ಎಂಬಂತೆ ಪ್ರತಿಯೊಬ್ಬ ಜೀವಿಯು ತನ್ನ ಜೀವಿತದ ಕಾಲದಲ್ಲಿ ಅನುಸರಿಸುವ ಕರ್ಮಕ್ಕನುಸಾರವಾಗಿ ಆ ತಕ್ಕ ಜೀವ ಯೋನಿಯಲ್ಲಿ ಪುನಃ ಹುಟ್ಟಬೇಕಾಗುತ್ತದೆ. ಆ ರೀತಿಯಲ್ಲಿ ದೇವರು ಪುನರ್ಜನ್ಮಕ್ಕೆ ನಮ್ಮನ್ನು ತಳ್ಳುತ್ತಾನೆ ಎಂಬುದು ನಮ್ಮ ಶಾಸ್ತ್ರಗಳು ತಿಳಿಸುವ ಕರ್ಮ ಸಿದ್ಧಾಂತ. ಹಾಗೆ ಒಂದು ಜನ್ಮದಲ್ಲಿ ಜೀವನ ಸಾಗಿಸಿ ಮೃತ್ಯುವಶರಾದವರೆಲ್ಲ ಪುನಃ ಹುಟ್ಟಿ ಬರುವಂತಾಗುವುದನ್ನು ಮುಕ್ತಿ ಎಂತನ್ನುವುದಿಲ್ಲ. ಅದು ಕೇವಲ ಆ ಜೀವನ ಮುಕ್ತಿ. ಜೀವನ್ಮುಕ್ತಿ ಮರಣಾನಂತರ ಪುನಃ ಹುಟ್ಟಿ ಬರದೆ ದೇವರಲ್ಲಿ ಲೀನವಾಗುವ ಜೀವನವನ್ನು ಮಾತ್ರವೇ ಮುಕ್ತ ಎಂದು ಪರಿಭಾವಿಸಲಾಗುತ್ತದೆ. ಇದು ಸುಲಭದ ಸಾಧನೆಯಲ್ಲ. ಜೀವನದ ಎಲ್ಲ ವ್ಯವಹಾರ ವ್ಯಾಪಾರದಲ್ಲಿದ್ದು ಎಲ್ಲವನ್ನೂ ಇಟ್ಟುಕೊಂಡಂತೆ ಹೊರನೋಟಕ್ಕೆ ಕಂಡರೂ ಒಳಗಿನ ಭಾವದಲ್ಲಿ ಎಲ್ಲವನ್ನೂ ಬಿಟ್ಟವನಾಗುತ್ತಾ ತಾವರೆ ಎಲೆಯ ಮೇಲೆ ಬಿದ್ದ ನೀರು ಅಂಟಿಕೊಳ್ಳದೆ ಉರುಳಿ ಹೋಗುವಂತೆ ನಿರ್ಲಿಪ್ತನಾಗಿದ್ದುಕೊಂಡು ಪರಿಪೂರ್ಣವಾಗಿ ತನ್ನೊಳಗೆ ದೇವತಾ ಭಾವನೆಯನ್ನು ಭರಿಸಿಕೊಂಡು ದೇವರು ಬೇರೆಡೆ ಇಲ್ಲ, ತನ್ನೊಳಗೇ ಇದ್ದಾನೆ, ತಾನು ಬೇರೆಯಾಗಿಲ್ಲ, ದೇವರೊಳಗಡೆಯೇ ಇದ್ದೇನೆ, ತನ್ನೊಳಗಿನ ಜೀವಾತ್ಮ ಬೇರೆಯಲ್ಲ, ಕಣ್ಣಿಗೆ ಕಾಣಿಸುವ ಪರಮಾತ್ಮ ಬೇರೆ ಅಲ್ಲ ಎಂಬ ಪರಿಜ್ಞಾನವನ್ನು ಪರಿಪೂರ್ಣವಾಗಿ ತುಂಬಿಕೊಂಡು ಜೀವಾತ್ಮ ಪರಮಾತ್ಮ ಎರಡನ್ನು ಒಂದಾಗಿಸಿಕೊಳ್ಳುವ ಅದ್ವೈತ ಸಾಧನೆಯಿಂದ ಮಾತ್ರ ಮುಕ್ತಿಯತ್ತ ಸಾಗಲು ಸಾಧ್ಯ. ಶನೈಃ ಶನೈರುಪರಮೇದ್ಬುದ್ಧ್ಯಾ ಧೃತಿಗ್ರಹೀತಯಾ ಆತ್ಮಸಂಸ್ಥಂ ಮನಃ ಕೃತ್ವಾನ ಕಿಂಚಿದಪಿ ಚಿಂತಯೇತ್. ಹೀಗೆಂದು ಗೀತೋಕ್ತಿ ಅದನ್ನು ಸ್ಪಷ್ಟಗೊಳಿಸಿದೆ.
ಅಂದರೆ ಕ್ರಮಕ್ರಮವಾಗಿ ವಿರಕ್ತಿಯನ್ನು ತುಂಬಿಕೊಳ್ಳುತ್ತಾ ದೃಢವಾದ ರೀತಿಯಲ್ಲಿ ಬುದ್ಧಿಪೂರ್ವಕವಾಗಿ ಮನಸ್ಸನ್ನು ಪರಮಾತ್ಮನಲ್ಲಿ ಸ್ಥಿರಗೊಳಿಸಿಕೊಂಡು ಪರಮಾತ್ಮನ ಹೊರತು ಬೇರೇನನ್ನು ಕಿಂಚಿತ್ತೂ ಚಿಂತಿಸದಿರುವುದರಿಂದ ಮತ್ತು ಸರ್ವವ್ಯಾಪಿ ಅನಂತ ಚೇತನದಲ್ಲಿ ಒಂದೇ ಭಾವದಿಂದಿರುವುದರಿಂದ ಅವನು ದೇವರಿಗೆ ಹತ್ತಿರವಾಗುತ್ತಾ ಅವನಿಗೆ ತನ್ನನ್ನು ಅರ್ಪಿತವಾದವನನ್ನಾಗಿಸಿ ಅದ್ವೈತವನ್ನು ಸಾಧಿಸಿಕೊಳ್ಳುತ್ತಾನೆ. ಆ ರೀತಿ ಸಂಯೋಗಿ ಭಾವವು ಯಾರಿಗೆ ಸಿದ್ಧಿಸುತ್ತದೆಯೋ, ಸದಾಕಾಲವೂ ದೇವರಲ್ಲಿ ತನ್ನನ್ನು ಏಕಾತ್ಮಗೊಳಿಸಿಕೊಳ್ಳುತ್ತಾನೆಯೋ ಅಂಥವನು ಗೀತೆಯ ಉಕ್ತಿಯಂತೆ ಮಯ್ಯರ್ಪಿತ ಮನೋಬುದ್ಧಿರ್ಮಾವೇವೈಷ್ಯಸ್ಯ ಸಂಶಯಂ ಎಂದಂತೆ ಭಗವಂತನಿಂದ ಬೇರೆಯಾಗದೆ ಮನೋಬುದ್ಧಿಯನ್ನೆಲ್ಲ ಅರ್ಪಿಸಿಕೊಂಡವನು ಯಾವ ಸಂದೇಹವೂ ಇರದಂತೆ ನನ್ನಲ್ಲೇ ಸೇರಿ ಹೋಗುತ್ತಾನೆ ಅಥವಾ ನನ್ನನ್ನೇ ಹೊಂದುತ್ತಾನೆ ಎಂಬ ತತ್ವವನ್ನು ಸ್ಪಷ್ಟವಾಗಿ ತಿಳಿಸಿದ್ದಿದೆ.
ದೇವರು ಎಂಬ ಸತ್ ಅನ್ನು ಮತ್ತೊಬ್ಬರು ಇದು ಎಂದು ತೋರಿಸಿಕೊಡಲಿಕ್ಕಾಗುವುದಿಲ್ಲ. ಆ ಆ ವ್ಯಕ್ತಿಯೇ ಅರಿವಿನ ಬೆಳಕನ್ನು ಹಿಡಿದು ಕಂಡುಕೊಳ್ಳಬೇಕಾಗುತ್ತದೆ. ಆ ರೀತಿಯಲ್ಲಿ ಅದ್ವೈತ ಭಾವವು ಸಿದ್ಧಿಸಿದಾಗ ಆ ವ್ಯಕ್ತಿಯು ಈ ಸಾಂಸಾರಿಕ ಭವ ಜೀವನದಿಂದ ಪಾರಾಗಿ ಬಿಡುತ್ತಾನೆಂಬುದರ ಸಾರಸರ್ವಸ್ವವನ್ನು, ಅಂದರೆ ಮುಕ್ತಿವಾದವನ್ನು ಶ್ರೀನುಡಿಯು ದೇವರಲ್ಲಿದ್ದವ ಗೆದ್ದ ಎಂಬ ತಿಳಿಗನ್ನಡದ ಸುಂದರ ನುಡಿಗಟ್ಟಿನಲ್ಲಿ ಇಟ್ಟು ನಮ್ಮನ್ನು ಆ ದಿಶೆಯಲ್ಲಿ ಚಿಂತನೆಗೆ ಹಚ್ಚಿದೆ. ಇವತ್ತಿಗೆ ಇಷ್ಟು ಸಾಕು. ಮುಂದಿನ ಭಾಗದಲ್ಲಿ ಮುಂದೆ ನೋಡ್ತಾ ಹೋಗೋಣ. ನಮಸ್ಕಾರ.